ಒಳ್ಳೇದು.
ಬಾಡಿ ಗ್ರೋತಿಂಗ್, ಕುರಿಗಳು ಬೆಳವಣಿಗೆ, ಹಸುಗಳು ಬೆಳವಣಿಗೆ, ಬಾಡಿ ಗ್ರೋತಿಂಗ್ ಆಗಕ್ಕೆ ಬಹಳ ಒಳ್ಳೆ ಹೆಲ್ಪ್ ಮಾಡುತ್ತೆ ಸರ್.
ಓಕೆ.
ಹಸುಗಳು ತಂಪಾಗಿಡೋಕ್ಕೋಸ್ಕರ ಮತ್ತೆ ಬಾಡಿ ಗ್ರೋತಿಂಗ್ ಹಾಕೋಸ್ಕರ, ವೀಕ್ನೆಸ್ ಬಂದಿರತಕ್ಕಂತ ದನಗಳು ಒಳ್ಳೆ ಗ್ರೋತಿಂಗ್ ಬರ್ತವೆ ಸರ್.
ಓಹೋ. ಹ್ಮ್ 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 ಹ್ಮ್
ಇದ್ರಲ್ಲಿ ಕಡಿಮೆ ರೇಟು ಕಡಿಮೆ ರೇಟ್ ಅಂತೇಳಿ ಸ್ಮೆಲ್ ಕೊಡ್ತಾರೆ.
ಹಾ ಹಾ
ಇದ್ರಲ್ಲಿ ನೋಡಿ ಸರ್, ಒಂದ್ ಸ್ವಲ್ಪನೂ ನೀರಿನಂಶ ಅಂತ ಖುದ್ದು ಇಲ್ಲ, ಏನಿಲ್ಲ.
ಹಾ ಹಾ Without smell sir, without smell.
ವಿತೌಟ್ ಸ್ಮೆಲ್ ಸರ್ ಇದು. Without smell item, dry item ಕೊಡೋದು ನಾನು ಚಿಪ್ಸ್ ಅಂದ್ರೆ.
ಹಾ ಹಾ ಹಾ
ನೋಡಿ, ಹಸುಗಳು ಹೀಟಿಗೆ ಬರ್ತಾ ಇಲ್ಲ, ಗರ್ಭ ನಿಲ್ತಾ ಇಲ್ಲ ಅನ್ನೋಂತ ಹಸುಗಳಿಗೆ ಕೊಡೋ ಅಂತ ಕ್ಯಾಲ್ಸಿಯಂ ಪಂಜಾಬ್ ಇಂದ ತರಿಸ್ತೀರಾ ಸರ್.
ಕ್ಯಾಲ್ಸಿಯಂ.
ಇದು ಲೋಡ್ ಆಗ್ತಿದೆ ಇವಾಗ ಗಾಡಿ, ಇಲ್ಲೇ ಪಕ್ಕದ ಹಳ್ಳಿಗೆ ಹೋಗ್ತಿದೆ.
ಓಕೆ
ಬಿಯರ್ ವೇಸ್ಟ್ ಲೋಡ್ ಆಗಿರುತ್ತೆ, ವೆಟ್ ಕೇಕ್ ಲೋಡ್ ಮಾಡ್ಕೊಂತಾರೆ, ಗೆಣಸು ಲೋಡ್ ಮಾಡ್ಕೊಂತಾರೆ, ಚಿಪ್ಸ್ ಲೋಡ್ ಮಾಡ್ಕೊಂತಾರೆ.
ಓಕೆ ಓಕೆ.
ಅದೇ ರೀತಿ ಡ್ರೈ ಫೀಡ್ ಕೂಡ ಕಡಿಮೆ ರೇಟಿಗೆ ಸಿಗುತ್ತಲ್ಲ ಅಂತ ಹೇಳಿ ನನ್ನ ಗಾಡಿಲಿ ಅದು ಕೂಡ ಡೆಲಿವರಿ ಕೊಡ್ತೀನಿ ಇದ್ರ ಜೊತೆಗೆ.
ನೀವು ಡೆಲಿವರಿ ಕೊಡ್ತೀರಾ?
ಹಾ ಸರ್, ಹೈನುಗಾರಿಕೆ ಒಳಗಡೆ ರೈತರಿಗೆ ಲಾಭಾಂಶ ಅಂತ ಸಿಗಲ್ಲ.
ಹೌದು. ಓಕೆ ಸರ್,
ಈ ಫೀಡ್ ಬನ್ನಿ ಸರ್, ಈ ಫೀಡ್ ಹಾಕಿ ನಿಮಗೆ ಆಟೋಮೆಟಿಕ್ಲಿ 1000% ಗ್ಯಾರಂಟಿ ನಾನು ಕೊಡ್ತೀನಿ ಸರ್.
ನಿಮ್ ಕಡೆಯಿಂದ ಗ್ಯಾರಂಟಿ ಕೊಡ್ತೀರಾ, ಹಾಲು ಇನ್ಕ್ರೀಸ್ ಆಗೇ ಆಗುತ್ತೆ ಅಂತ.
1000%. ಹಾ ಸರ್, 100% ಹಾಲ್ ಇನ್ಕ್ರೀಸ್ ಆಗೇ ಆಗುತ್ತೆ. ಅದೇ ರೀತಿ ಕೂಡ ಸರ್ಟಿಫೈಡ್ ರಿಪೋರ್ಟ್ಗಳು ನಾನು ಮಂತ್ಲಿ ಮಂತ್ಲಿ ರೈತರಿಗೆ ಕೊಡ್ತೀನಿ.
ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು. ಸ್ಪೆಷಲಿ ನಾನು ಇವತ್ತು ಕಂಟೆಂಟ್ ಬಂದ್ಬಿಟ್ಟು ಬೇರೆ ಬೇರೆ ಕಂಟೆಂಟ್ ನೋಡ್ತೀರಾ. ಈ ಸ್ಪೆಷಲಿ ನಮ್ಮ ರೈತರಿಗೋಸ್ಕರ ಅಂತ ನಾನು ಈ ಕಂಟೆಂಟ್ ನ ವಿಡಿಯೋ ತಂದಿದ್ದೀನಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ A to Z video continue ಆಗಿ ನೋಡಿ. ನಮ್ಮ ರೈತರಿಗೋಸ್ಕರ ಒಳ್ಳೆ ಕಂಟೆಂಟ್ ನ ತಂದಿದ್ದೀನಿ. ಅದು ನಮ್ಮ ಹರಿಹರದಲ್ಲೇ. ಇದು ಮೇನ್ ಈ ಫೀಡ್ ಬಂದ್ಬಿಟ್ಟು ನಮ್ಮ ಹಸುಗಳಿಗೆ ಫೀಡ್ ಎಲ್ಲ ಕೊಡ್ತಿರ್ತಾರಲ್ಲ, ನೀವು ಔಟ್ ಸೈಡ್ ಇಂದ ಬಹಳ ರೇಟ್ ಇಂದ ಎಲ್ಲ ತಗೊಂಡಿರ್ತೀರ. ಇದು ಬೆಸ್ಟ್ ಪ್ರೈಸ್ ಅಲ್ಲಿ ನಿಮಗೆ ವಿತ್ ಸರ್ಟಿಫೈಡ್ ಇರೋ ಅಂತ ನಿಮಗೆ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ಇದು ಸರ್ಟಿಫೈಡ್ ಇರೋ ಅಂತ ಫ್ಯಾಕ್ಟ್ ಮೇನ್ ಎಕ್ಸಾಕ್ಟ್ ಬಂದ್ಬಿಟ್ಟು ನಮ್ಮ ಹರಿಹರದಲ್ಲಿ ನೀವು ಔಟ್ ಸೈಡ್ ಎಲ್ಲ ತಗೊಂಡಿರ್ತೀರಾ, ಅದು ಸರ್ಟಿಫೈಡ್ ಇರೋದಿಲ್ಲ. ಮತ್ತೆ ಹಾಲು ಕೂಡ ನಿಮಗೆ ಹಸುಗಳಿಗೆ ಬಹಳ ಕಡಿಮೆ ಬರುತ್ತೆ. ಈ ನೀವು ಫೀಡ್ ಇಂದ ಸರ್ಟಿಫೈಡ್ ಫೀಡ್ ಯೂಸ್ ಮಾಡೋದ್ರಿಂದ ನಿಮಗೆ ಹಾಲು ಕೂಡ ಜಾಸ್ತಿ ಆಗುತ್ತೆ, ನಿಮಗೆ ಇನ್ಕಮ್ ಕೂಡ ಜಾಸ್ತಿ ಆಗುತ್ತೆ. ಅದೇ ತರ ಈ ಫೀಡ್ ಕೂಡ ನಿಮಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲೇ ನಿಮಗೆ ಬೇರೆ ಕಂಪ್ಯಾರಿಸನ್ ಮಾಡಿದ್ರೆ ಬಹಳ ಬೆಸ್ಟ್ ಪ್ರೈಸ್ ಅಲ್ಲೇ ಕೊಡ್ತಾ ಇದಾರೆ ಅಂತ ತಿಳಿಸ್ಕೊಡ್ತೀನಿ. ನಾನು ಈ ಇನ್ಫಾರ್ಮೇಶನ್ ಕೊಡೋಕ್ಕಿಂತ ಮುಂಚೆ ನಮ್ಮ ಎಕ್ಸಾಕ್ಟ್ ನಮ್ಮ ಈ ಓನರ್ ಆದಂತ ಸಂತೋಷರಿಂದ ನಿಮಗೆ A to Z information ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್. ಸರ್ ನಮಸ್ಕಾರ, ಸಂತೋಷ್ ಅಂತ.
ನಮಸ್ತೆ.
ಸರ್, ನಮ್ಮ ವೀಕ್ಷಕರಿಗೆ, ನಮ್ಮ ಮೇನ್ ರೈತರಿಗೆ ನೀವು ಈ ಹರಿಹರದಲ್ಲಿ ಓಪನ್ ಮಾಡಿದ್ರ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ವಿತ್ ಸರ್ಟಿಫೈಡ್ ಫೀಡ್ ನ ಹಸುಗಳಿಗೆ ಕೊಡ್ತಾ ಇದಾರೆ, ಹೌದಾ?
ಹಾ ಸರ್.
ಅದಕ್ಕೋಸ್ಕರ A to Z ನೀವು ಜನಗಳಿಗೆ ಮಿಸ್ಗೈಡ್ ಆಗ್ಲಿಲ್ಲ, ಹಂಗೆ ಬಹಳ ಮಿಸ್ಗೈಡ್ ಆಗ್ತಾರೆ ರೈತರುಗಳು, ಬಹಳ ಲಾಸ್ ಮಾಡ್ಕೊಂತಿದ್ದಾರೆ.
ಹಾ ಸರ್, ಹಾ ಹಾ.
ಆ ರೀಸನ್ ಇಂದ ನಮಗೆ ಏನೇನ್ ನಿಮ್ಗೆ ಎಷ್ಟು ರಿಲೇಟೆಡ್ ನಿಮ್ದು ಏನ್ ಫುಡ್ ಇದೆ ಅದು ಸ್ವಲ್ಪ ಇನ್ಫಾರ್ಮೇಶನ್ ಜನಗಳಿಗೆ ಕೊಡಿ.
ನೀವು ನಮ್ಮನ್ನು ಹುಡ್ಕೊಂಡು ಇಲ್ಲಿ ವಿಡಿಯೋ ಮಾಡೋಕ್ಕೋಸ್ಕರ ಬಂದಿದ್ದಕ್ಕೆ ತುಂಬಾ thanks sir.
ಇಲ್ಲ ಸರ್, ನಾನು ಅದಕ್ಕೋಸ್ಕರ ಸರ್ ರೈತರಿಗೋಸ್ಕರ ಹೆಲ್ಪ್ ಆಗ್ಲಿ ಅಂತಾನೆ ಬಹಳ ಸರ್ಚ್ ಮಾಡ್ತಾ ಇದ್ದೆ. ಎಲ್ಲಿ ಒಳ್ಳೆ ಬಹಳ ದೂರ ದೂರದಿಂದ ಬಹಳ ಬರ್ತಿದ್ ನಮ್ಮ ಹರಿಹರದಲ್ಲಿ ಹಿಡ್ಕಂದ್ರೆ ನನಗೆ ಗೊತ್ತಾಗ್ಲಿಲ್ಲ.
ಹಾ sir,
ಒಂದ್ ನಮ್ಮ ಸ್ನೇಹಿತರು ಹೇಳಿದ್ರೆ ಅಂತ ಫಸ್ಟ್ ಹುಡ್ಕೊಂಬಂದೆ, ನೀವು ನಮಗೆ ಮಾಡಿ ಸರ್ ಅಂತ ಹೇಳಿದಕ್ಕೆ ಬಹಳ ಅನುಕೂಲ ಆಯ್ತು ಸರ್.
okay sir,
ಬಹಳ thanks sir ಹೇಳ್ತಿರೋದು.
okay sir, thank you sir.
ನಮ್ಮ ರೈತರಿಗೆ ಒಂದು ಇನ್ಫಾರ್ಮೇಶನ್ ಕೊಟ್ಬಿಡಿ ಸರ್ ಫೀಡ್ ಬಗ್ಗೆ ಎಲ್ಲ.
ಬನ್ನಿ ಸರ್, ಮಾಹಿತಿ ಕೊಡ್ತೀನಿ ಸರ್. ಇದು ವೆಟ್ ಕೇಕ್ ಅಂತೇಳಿ, ಇದು ಬಾಗಲಕೋಟೆಯಿಂದ ತರಿಸ್ತಾ ಇರೋ ಸರ್ ನಾನು.
ಓಕೆ ಓಕೆ.
ಇದಕ್ಕೆ ಬಾಗಲಕೋಟೆ ಅಂತೇಳಿ ಎಲ್ಲರೂ ಬರೀ ವಿಡಿಯೋದಲ್ಲಿ ಬಾಗಲಕೋಟೆ ಬಾಗಲಕೋಟೆ ಅಂತ ಹೆಸರು ಹೇಳ್ತಾರೆ ಸರ್ ಅಷ್ಟೇ.
ಹಾ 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 ಹಾ
ಬಟ್ ಬಾಗಲಕೋಟೆ ವೆಟ್ ಕೇಕ್ ಯಾರು ಕೊಡ್ತಾ ಇಲ್ಲ.
Okay sir.
ಇದರಲ್ಲಿ ಲೋ ಕ್ವಾಲಿಟಿ ಐಟಮ್ಗಳು ಉಗಾರ್ ಫ್ಯಾಕ್ಟ್ರಿ ಇದೆ, ಸಾಂಗ್ಲಿ ಫ್ಯಾಕ್ಟ್ರಿ ಇದೆ, ಇನ್ನು 108 ಫ್ಯಾಕ್ಟ್ರಿಗಳು ಇದಾವೆ ಸರ್. ಕಡಿಮೆ ಚೀಪ್ ಅಂಡ್ ಬೆಸ್ಟ್ ರೇಟಿಗೆ ಕೊಡ್ತಾರ ಅವರೆಲ್ಲ.
ಓಕೆ ಓಕೆ.
ಯಾಕಂದ್ರೆ ಸರ್ಟಿಫೈಡ್ ಆಗಿಲ್ಲ, ಗೌರ್ಮೆಂಟ್ ಅಥಾರಿಟಿ ಕೊಟ್ಟಿಲ್ಲ ಅವ್ ಯಾವ ಫ್ಯಾಕ್ಟ್ರಿಗಳಿಗೂ.
ಹ್ಮ್ ಹ್ಮ್
ಇದು ಕಾಪರ್ ಬಾಯ್ಲಿಂಗ್ ಇರೋ ಫ್ಯಾಕ್ಟ್ರಿ ಸರ್. ಇದು ಬಾಗಲಕೋಟೆಯಲ್ಲಿ ಇರೋದು ಕಾಪರ್ ಬಾಯ್ಲಿಂಗ್ ಫ್ಯಾಕ್ಟ್ರಿ.
ಓಕೆ ಓಕೆ sir.
ಇದು ಒಂದಕ್ಕೆ ಗೌರ್ಮೆಂಟ್ ಅಥಾರಿಟಿನೂ ಕೊಟ್ಟಿದೆ. Plus lab test monthly monthly ಆಗುತ್ತೆ ಇದ್ರದ್ದು.
ಹ್ಮ್ ಹ್ಮ್ ಮಂತ್ಲಿ ಮಂತ್ಲಿ ಲ್ಯಾಬ್ ಟೆಸ್ಟ್ ಆಗತ್ತೆ.
ಮಂತ್ಲಿ ಮಂತ್ಲಿ ಲ್ಯಾಬ್ ಟೆಸ್ಟ್ ಆಗುತ್ತೆ. ಇದು ಹಸುಗಳಿಗೆ ಕೊಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಅಂತೇಳಿ ಲ್ಯಾಬ್ ಟೆಸ್ಟ್ ಇದೆ.
ಓಕೆ ಓಕೆ.
ಬಟ್ ಬೇರೆ ಕಂಪ್ನಿ ಫ್ಯಾಕ್ಟ್ರಿಗಳಲ್ಲಿ ಎಲ್ಲೋ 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 ಅಂತ ರೈತರು ಇವಾಗ ಹೊಡೆದಾಡ್ತಾ ಇದಾರೆ.
ಹಾ ಹಾ
ಎಲ್ಲೋ ಎಲ್ಲೋ ವೆಟ್ಕೆ ಕಟ್ಕೊಂಡು ಕೈಯಲ್ಲಿ ತೋರ್ಸೋದು, ಸರ್ ಇದೇ ಬಾಗಲಕೋಟೆದು ಅಂತ ಹೇಳೋದು, ವಿಡಿಯೋ ಮಾಡೋದು, ನಾನು ಬಿಲ್ ಕೊಡ್ತೀನಿ ನಾನು ಬಿಲ್ ಕೊಡ್ತೀನಿ ಅನ್ನೋದು.
ಬಹಳ ಜನ ಹೇಳ್ತಾ ಇದ್ದಾರೆ. ಹೌದು
ಬಟ್ ಯಾರು ಕೊಡಲ್ಲ ಸರ್, ಸಾಧ್ಯನೇ ಇಲ್ಲ.
ಹೌದು.
ಯಾಕಂದ್ರೆ ಬಾಗಲಕೋಟೆದಲ್ಲಿ ಕಾಸ್ಟ್ ಬಂದ್ಬಿಟ್ಟು ಜಾಸ್ತಿ ಇದೆ. ಈ ವೆಟ್ ಕೇಕ್ ಬಂದ್ಬಿಟ್ಟು ಅಕ್ಕಿ, ಸಜ್ಜೆ, ಮೆಕ್ಕೆಜೋಳ ಮೂರ್ ಐಟಮ್ ಮಿಕ್ಸ್ ಇರುತ್ತೆ ಸರ್ ಇದರಲ್ಲಿ.
ಹ್ಮ್ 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 ಓಕೆ. ಹಾ ಹಾ ಹಾ
ಇದರಲ್ಲಿ ಸಿರಪ್ ಲಿಕ್ವಿಡ್ ಯಾವುದೇ ರೀತಿ ಇರಲ್ಲ ಸರ್. ಹಸುಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಮಿಕ್ಸ್ ಇರೋದಿಲ್ಲ, ಸೈಡ್ ಎಫೆಕ್ಟ್ ಆಗಲ್ಲ.
ಇದನ್ನ ಕೊಡೋದ್ರಿಂದ ಹಸು ಮಿನಿಮಮ್ ಒಂದು 2 ಲೀಟರ್ 3 ಲೀಟರ್ ಹಾಲು ಜಂಪ್ ಆಗುತ್ತೆ ಸರ್.
Okay sir. Okay.
Plus ಕಡಿಮೆ ರೇಟ್ಗೆ 50 kg bag cheap and best rate ಸಿಗುತ್ತೆ. ಈ ಡ್ರೈ ಫೀಡ್ ಎಲ್ಲ ಹಾಕ್ತಾರೆ.
ಹ್ಮ್ ಹಾ ಹಾ
ಡ್ರೈ ಫೀಡ್ 1300 1400 ರೂಪಾಯಿ 50 kg bag ಸಿಗ್ತವೆ. ಬಟ್ ಅದು ಹಾಲಲ್ಲಿ ಏನು ಇನ್ಕ್ರೀಸ್ ಮಾಡಲ್ಲ, ಹಸುಗಳು ಅಷ್ಟೇ ಎಷ್ಟು ಪ್ರಮಾಣದಲ್ಲಿ ಇರುತ್ತೆ ಅಷ್ಟೇ ಪ್ರಮಾಣದಲ್ಲಿ ಇರುತ್ತೆ.
ಅಷ್ಟೇ ಇರುತ್ತೆ. ಹೌದು.
ಹೈನುಗಾರಿಕೆ ಒಳಗಡೆ ರೈತರಿಗೆ ಲಾಭಾಂಶ ಅಂತ ಸಿಗಲ್ಲ.
Okay sir.
ಈ ಫೀಡ್ ಬನ್ನಿ ಸರ್, ಈ ಫೀಡ್ ಹಾಕಿ ನಿಮಗೆ ಆಟೋಮೆಟಿಕ್ಲಿ 1000% ಗ್ಯಾರಂಟಿ ನಾನು ಕೊಡ್ತೀನಿ ಸರ್.
ನಿಮ್ ಕಡೆಯಿಂದ ಗ್ಯಾರಂಟಿ ಕೊಡ್ತೀರಾ ಹಾಲು ಇನ್ಕ್ರೀಸ್ ಆಗೇ ಆಗುತ್ತೆ ಅಂತ.
1000%. ಹಾ ಸರ್, 100% ಹಾಲು ಇನ್ಕ್ರೀಸ್ ಆಗೇ ಆಗುತ್ತೆ. ಅದೇ ರೀತಿ ಕೂಡ ಸರ್ಟಿಫೈಡ್ ರಿಪೋರ್ಟ್ಗಳು ನಾನು ಮಂತ್ಲಿ ಮಂತ್ಲಿ ರೈತರಿಗೆ ಕೊಡ್ತೀನಿ.
ಓಕೆ ಸರ್, ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ಇದನ್ನ ಹಾಕೋದ್ರಿಂದ ಹಸುಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಅನ್ನೋದಕ್ಕೆ ಸರ್ಟಿಫೈಡ್ ನಾನು ಮಂತ್ಲಿ ಮಂತ್ಲಿ ಕೊಡ್ತೀನಿ ಸರ್.
ಹ್ಮ್ ಹಾ ಕೊಡ್ತೀರಾ ನೀವು?
ಬಟ್ ಎಲ್ಲರೂ ತರ ಮೋಸ ಮಾಡ್ತಿಲ್ಲ, ಬಾಯಿಲಿರೋ ಪ್ರಾಣಿ ತಿಂತಾ ಇರೋ ಅನ್ನೋದು, ಅದಕ್ಕೆ ನಾ ಮೋಸ ಮಾಡಿದ್ರೆ ನನಗೆ ಒಳ್ಳೇದಾಗಲ್ಲ ಸರ್ ಅದು.
ಓಕೆ. ಹಾ ಹೌದು ಹೌದು ಹೌದು, ನಿಜ.
ಅದಕ್ಕೋಸ್ಕರ ಬಾಯಿಲ್ದಿರೋ ಪ್ರಾಣಿ ನನಗೆ ವ್ಯವಹಾರ ಚೆನ್ನಾಗೇ ಇದೆ ಸರ್. ಬಟ್ ನೀವು ಹುಡ್ಕೊಂಬಂದು ವಿಡಿಯೋ ಮಾಡಕ್ ಬಂದಿದ್ದು ತುಂಬಾ ಒಳ್ಳೇದಾಯ್ತು, thank you so much.
ಹೌದು. ಹಾ ಹಾ
ಬಟ್ ಇದರಲ್ಲಿ ನಾನ್ ಕೊಡ್ತಾ ಇರೋದು ಏನಂದ್ರೆ ಸರ್, ನನಗೆ 10 ರೂಪಾಯಿ ಕಡಿಮೆ ಉಳಿಲಿ, ನನಗೆ 10 ರೂಪಾಯಿ ಲಾಭ ಕಡಿಮೆ ಇರಲಿ, ಹಸುಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಬಾರ್ದು ಸರ್.
ಹಾ ಹಸುಗಳಿಗೆ ಏನಾಗ್ಬಾರ್ದು, ರೈತರಿಗೂ ಒಂದು ಒಳ್ಳೆ ಹೆಲ್ಪ್ ಆಗ್ಲಿ ಅಂತ.
ರೈತರಿಗೂ ಲಾಭಾಂಶದಿಂದ ಜಾಸ್ತಿ ಆಗ್ಬೇಕು, ಹಸುಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಆ ಕಂಟೆಂಟ್ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ ಸರ್.
ಓಕೆ
ಬನ್ನಿ, ಇದೇ ತರ ಇನ್ನೂ 4 ಐಟಮ್ ಇದೆ ನನ್ನ ಹತ್ರ.
ಓಕೆ.
ಬಿಯರ್ ವೇಸ್ಟ್ ಅಂತೇಳಿ, ವೆಟ್ ಕೇಕ್ ಅಂತೇಳಿ, ಜೋಲೋ ಚಿಪ್ಸ್ ಅಂತೇಳಿ, ಗೆಣಸ್ ಕೇಕ್ ಅಂತೇಳಿ, ಯಾವ್ಯಾವ ಕಂಟೆಂಟ್ ಏನೇನ್ ಕೆಲಸ ಮಾಡುತ್ತೆ ಹಸುಗಳಿಗೆ, ಯಾವ್ಯಾವ ಕಂಟೆಂಟ್ ಕುರಿ ಮೇಕೆಗಳಿಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ ಸರ್.
ಹಾ ಹಾ ತೋರ್ಸ್ಕೊಡಿ ಸರ್. ನಮ್ಮ ಅನುಕೂಲ ಆಗಂತ ನಮ್ಮ ರೈತರಿಗೆ ಏನೇ ನಿಮ್ಮ ಹತ್ರ ಇದೆ, ನಮ್ಮ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಇರೋಂತ ಎಲ್ಲ ಐಟಮ್ ತೋರ್ಸ್ಕೊಡಿ ಸರ್.
ಓಕೆ, ಹಾ ಸರ್,
ಬನ್ನಿ ಬನ್ನಿ.
ಓಕೆ ಸರ್, ಬನ್ನಿ ಸರ್, ತೋರಿಸ್ಕೊಡ್ತೀನಿ. ಹಾ ಸರ್ ಬನ್ನಿ, ಇದು ಸೆಕೆಂಡ್ ಗೋಡೌನ್ ಸರ್ ನಮ್ದು.
ಓಕೆ.
ಯಾಕಂದ್ರೆ ಒಂದೇ ಗೋಡೌನ್ ಅಲ್ಲಿ ನನಗೆ ಐಟಮ್ ನಿಲ್ತಾ ಇಲ್ಲ ಸರ್, ಸಾಕಾಗ್ತಿಲ್ಲ ಗೋಡೌನ್.
ಹ್ಮ್ ಹ್ಮ್
ಇಲ್ಲಿಂದ 4 ಗೋಡೌನು ನನ್ನವೇ ಇದಾವೆ. ಆಯ್ತು, ಹಾ, 4 ಗೋಡೌನು ನನ್ನವೇ ಇದಾವೆ.
ನೋಡ್ತಾ ಇರ್ಬೋದು. ಸ್ಟಾಕ್ ಕೂಡ ಬಹಳ ಇದೆ ಸರ್ ನಿಮ್ಮ ಹತ್ರ.
ಇದು ನೋಡಿ ಸರ್, ಇದು ಸ್ಟಾಕ್ ಎಲ್ಲ ಇದು ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಸರ್.
ಓಕೆ ಸರ್.
10 10 ವೀಲ್ ಲಾರಿ, ದೊಡ್ಡ ಲಾರಿಗಳೆಲ್ಲ ಬರ್ತಿರ್ತವೆ.
ಹಾ ಹಾ
ಲೋಡ್ ಆನ್ ಲೋಡ್ ಆಗುತ್ತೆ, ಹುಡುಗರೆಲ್ಲ ಪ್ಯಾಕಿಂಗ್ ಮಾಡ್ತಾರೆ, ಹಂಗೆ ಡಿಸ್ಪ್ಯಾಚ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲಿಂದ ನನ್ ಕಡೆಯಿಂದ ತಗೊಂಡೋಗಿ ವ್ಯಾಪಾರ ಮಾಡೋ ಹುಡುಗರು ಇದಾರೆ.
ಹ್ಮ್ ಹ್ಮ್
ಗಾಡಿಗಳು 100 100 ಚೀಲ ಎಲ್ಲ ಲೋಡ್ ಮಾಡ್ತಾರೆ ಸರ್, 80 ಚೀಲ ಲೋಡ್ ಮಾಡ್ತಾರೆ, ತಗೊಂಡ್ ಹೋಗ್ತಾರೆ.
ಹ್ಮ್ ಡಿಸ್ಪ್ಯಾಚ್ ಮಾಡ್ತಾರೆ.
ರೈತರಿಗೆ ಅವ್ರವ್ರೆ ಅಲ್ಲಲ್ಲೇ ಡಿಸ್ಪ್ಯಾಚ್ ಮಾಡ್ಕೊಂತಾರೆ.
ಓಕೆ.
ಹೋಲ್ಸೇಲ್ ರೇಟ್ ಅಲ್ಲೂ ಕೊಡ್ತೀನಿ ಸರ್, ರಿಟೇಲ್ ರೇಟ್ ಅಲ್ಲೂ ಇದೆ.
ಎರಡು ರೇಟಲ್ಲೂ ಕೊಡ್ತೀರಾ?
ಹಾ, ಎರಡು ರೇಟ್ ಅಲ್ಲೂ ಇದೆ. ನೋಡಿ ಸರ್, ಇದು ಜೋಳ ಚಿಪ್ಸ್, ಮೆಕ್ಕೆಜೋಳ ಚಿಪ್ಸ್ ಅಂತ ಹೇಳಿ ಇದು.
ಓಕೆ. ಹಾ ಹಾ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ.
ನೋಡಿ ಸರ್, ಇದು ಇದರಲ್ಲಿ ವಿತ್ ಸ್ಮೆಲ್ ಐಟಮ್ ಕೊಡೋರು ಬಹಳ ಜನ ಇದಾರೆ ಸರ್. ಕಡಿಮೆ ರೇಟು ಕಡಿಮೆ ರೇಟ್ ಅಂತ ಹೇಳಿ ವಿತ್ ಸ್ಮೆಲ್ ಕೊಡ್ತಾರೆ.
ಹಾ ಹಾ
ಇದ್ರಲ್ಲಿ ನೋಡಿ ಸರ್, ಒಂದ್ ಸ್ವಲ್ಪನೂ ನೀರಿನಂಶ ಅಂತ ಖುದ್ದು ಇಲ್ಲ, ಏನಿಲ್ಲ.
ಹಾ ಹಾ without smell sir, without smell.
ವಿತೌಟ್ ಸ್ಮೆಲ್ ಸರ್ ಇದು, without smell item, dry item ಕೊಡೋದು ನಾನು ಚಿಪ್ಸ್ ಅಂದ್ರೆ.
ಹಾ ಹಾ ಹಾ
ನೋಡಿ, ಇದು ಗೆಣಸು ಸರ್, ಮರಗೆಣಸು ಇದು.
ಮಾರ್ಗೆಂಟ್ಸ್ ಅಂತ.
ಇದು ಸರ ಬಾಡಿ ಗ್ರೋತಿಂಗ್ ಸರ್, ಹಸುಗಳಿಗೆ ಬಾಡಿ ಗ್ರೋತಿಂಗ್, ಕುರಿಗಳು ಬೆಳವಣಿಗೆ, ಹಸುಗಳು ಬೆಳವಣಿಗೆ, ಬಾಡಿ ಗ್ರೋತಿಂಗ್ ಆಗಕ್ಕೆ ಬಹಳ ಒಳ್ಳೆ ಹೆಲ್ಪ್ ಮಾಡುತ್ತೆ ಸರ್.
ಬಾಡಿ ಗ್ರೋತಿಂಗ್ ಒಳ್ಳೇದು. ಓಕೆ.
ಹಸುಗಳು ತಂಪಾಗಿಡೋಕ್ಕೋಸ್ಕರ ಮತ್ತೆ ಬಾಡಿ ಗ್ರೋತಿಂಗ್ ಹಾಕೋಸ್ಕರ, ವೀಕ್ನೆಸ್ ಬಂದಿರತಕ್ಕಂತ ದನಗಳು ಒಳ್ಳೆ ಗ್ರೋತಿಂಗ್ ಬರ್ತದೆ ಸರ್.
ಹಾ ಹಾ ಹ್ಮ್ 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 ಓಕೆ ಸರ್.
ಇದರಲ್ಲಿ ಬಾಡಿ ಮಾತ್ರ ಬಹಳ ಗ್ರೋತಿಂಗ್ ಬರುತ್ತೆ.
ಓಕೆ.
ಬಟ್ ಕುರಿಗಳು, ಕುರಿ ಫಾರ್ಮ್ನವರು ಬಹಳ ಜನ ಬರ್ತಿದ್ದಾರೆ.
ಗ್ರೋತಿಂಗ್ ಬರುತ್ತೆ.
ನಮ್ ದಾವಣಗೆರೆ ಭಾಗದಲ್ಲಿ ಕುರಿ ಫಾರ್ಮ್ನವರು ಬಹಳ ಜನ ಬರ್ತಿದ್ದಾರೆ, ಸುತ್ತಮುತ್ತ ಬರ್ತಿದ್ದಾರೆ.
ಹಾ ಸುತ್ತಮುತ್ತ ಬರ್ತಾ ಇದ್ದಾರೆ. ಓಕೆ. ಹ್ಮ್ ಹ್ಮ್
ಇವರೆಲ್ಲ ಕುರಿ ಬೆಳವಣಿಗೆ ಚೆನ್ನಾಗ್ ಬರ್ತಿದೆ ಸರ್, ತೂಕ ಚೆನ್ನಾಗ್ ಬರ್ತಾ ಇದೆ ಕುರಿಗಳು ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ ಕಸ್ಟಮರ್ review ಕೂಡ ಚೆನ್ನಾಗಿದೆ.
ಕಸ್ಟಮರ್ review ಅದೆಲ್ಲ. ನೋಡಿ ಸರ್, ಇದು ಬಿಯರ್ ವೇಸ್ಟ್ ಸರ್ ಇದು.
ಬಿಯರ್ ವೇಸ್ಟ್ ಅಲ್ಲಿ ಬಿಯರ್ ವೇಸ್ಟ್ ಅಂದ್ರೆ ಯಾವ್ದೋ ಒಂದು ಈ ವೆಟ್ ಕೇಕ್ ಅಂತ ಹೇಳಿ ಅವಾಗಲೇ ತೋರಿಸಿನಲ್ಲ ಸರ್, ಅದರಲ್ಲಿ low quality item wet cake ಇಟ್ಕೊಂಡು ರೈತರಿಗೆ ತುಂಬಾ ಜನಕ್ಕೆ ಮೋಸ ಮಾಡ್ತಿದ್ದಾರೆ.
ಏನು? ಹಾಂ, ಓಕೆ.
ಬಿಯರ್ ವೇಸ್ಟ್ ಬಿಯರ್ ವೇಸ್ಟ್ ಅಂತ ಹೇಳಿ ಅದನ್ನ ಕೊಡ್ತಾ ಇದಾರೆ.
ಹಾಂ ಹಾಂ
ಪ್ಯೂರ್ಲಿ ಬಿಯರ್ ವೇಸ್ಟ್ ಅಂದ್ರೆ ಇದು ಸರ್, ಗೋಧಿ ಮತ್ತು ಬಾರ್ಲಿಯಿಂದ ರೆಡಿ ಆಗಿರುತ್ತೆ ಇದು.
ಗೋಧಿ ವಿತ್ ಬಾರ್ಲಿಯಿಂದ ರೆಡಿ ಆಗಿರೋಂಥ
ಗೋಧಿ ವಿತ್ ಬಾರ್ಲಿಯಿಂದ ರೆಡಿ ಆಗಿರುತ್ತೆ. ಇದಕ್ಕೆ ಬಿಯರ್ ವೇಸ್ಟ್ ಅಂತ ಕರೆಯೋದು.
Beer waste. Okay, ಗೊತ್ತಾಗೋದಿಲ್ಲ.
but ರೈತರಿಗೆ ಗೊತ್ತಾಗಲ್ಲ ಸರ್, ರೈತರಿಗೆ ಏನು ಅನ್ನೋದು ಗೊತ್ತಿರಲ್ಲ.
ಹಾಂ ಹಾಂ ಹಾಂ
ವೆಟ್ ಕೇಕಿಗೆ ಹೋಗ್ಬಿಟ್ಟು ಬಿಯರ್ ವೇಸ್ಟ್ ಅಂತೇಳಿ ರೈತರಿಗೆ ಮೋಸ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮೋಸ ಹೋಗಬೇಡಿ, ಹೇಳ್ತೀನಿ ಕೇಳಿ. ನಾನು ಹೋಲ್ಸೇಲ್ ರೇಟ್ ಅಲ್ಲೂ ಕೊಡ್ತೀನಿ, ರಿಟೇಲ್ ರೇಟ್ ಅಲ್ಲೂ ಕೊಡ್ತೀನಿ. ಒಂದು 50 ಬ್ಯಾಗ್ ಮೇಲೆ ಲೋಡ್ ಮಾಡ್ಕೊಂಡ್ರೆ ಅಂದ್ರೆ ಆಟೋಮೆಟಿಕ್ಲಿ ನಿಮ್ಗೆ ಹೋಲ್ಸೇಲ್ ರೇಟ್ ಅಲ್ಲೇ ಹೋಲ್ಸೇಲ್ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಸರ್.
ಪ್ರೈಸಲ್ಲೇ ಕೊಡ್ತೀರಾ?
ಕೊಡ್ತೀನಿ ಸರ್. ಇದು ಈಗ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಬರ್ತಾ ಇದ್ದಾರೆ.
ಓ
ಸುತ್ತಮುತ್ತ ಹಳ್ಳಿಗಳಿಂದ ಮಂಡ್ಯಕ್ಕೆ ಫೋನ್ ಮಾಡಿದೆ, ಮದ್ದೂರಿಗೆ ಫೋನ್ ಮಾಡಿದೆ, ಅಲ್ಲಿ ಹೇಳ್ತಾರೆ ಸರ್ ಅವರು 500 ರೂಪಾಯಿ ಹೇಳ್ಬೋದು, 400 ರೂಪಾಯಿ ಹೇಳ್ಬೋದು. ಬಟ್ ಆ 500 400 ತಕ್ಕನ ಕ್ವಾಲಿಟಿ ಅವ್ರು ಕೊಡ್ತಾರೆ ಸರ್.
ಓಕೆ.
ಅದನ್ನ ಥಿಂಕ್ ಮಾಡಿ ಫಸ್ಟ್ ಮೈಂಡ್ ಸೆಟ್ ಅಲ್ಲಿ ಅದನ್ನ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹೌದು ಹೌದು.
ಈಗ ನೂಲ್ನಂತೆ ಸೀರೆ ಅಂತ ಹೇಳ್ತಾರಲ್ಲ, ಅದೇ ಸರ್. ಈಗ ಇದು 10 ರೂಪಾಯಿ ಕೆಜಿ ಅಕ್ಕಿನೂ ಸಿಗುತ್ತೆ ಅಂಗಡಿಗೆ ಹೋದ್ರೆ, 50 ರೂಪಾಯಿ ಕೆಜಿ ಅಕ್ಕಿನೂ ಸಿಗುತ್ತೆ.
50 ರೂಪಾಯಿ ಕೆಜಿನೇ ಸಿಗತ್ತೆ. ಹೌದು,
ಅದೇ ತರ ಕ್ವಾಲಿಟಿ ತಕ್ಕನ ರೇಟ್ ಇರುತ್ತೆ ಸರ್.
ನಿಜ ನಿಜ ನಿಜ.
ಈಗ ನಾವು ಒಂದ್ ಶರ್ಟ್ ತಗೊಂತೀವಿ ಅಂದ್ರೆ 300 ರೂಪಾಯಿ ಶರ್ಟ್ ಸಿಗುತ್ತೆ, 150 ರೂಪಾಯಿ ಶರ್ಟ್ ಸಿಗುತ್ತೆ.
150 ರೂಪಾಯಿ ಸಿಗತ್ತೆ.
ಅದೇ ತರ ಕ್ವಾಲಿಟಿ ತಕ್ಕನ ರೇಟ್ ಇರುತ್ತೆ ಸರ್. ಹಸುಗಳಿಗೆ ಸೈಡ್ ಎಫೆಕ್ಟ್ ಆಗೋದನ್ನ ಮಾತ್ರ ನಾನು ಯಾವತ್ತೂ ಕೊಡಲ್ಲ. ನನ್ನ ಹತ್ರ ಇರೋದು ಎಲ್ಲ ಸರ್ಟಿಫೈಡ್ ಆಗಿರೋ ಫ್ಯಾಕ್ಟ್ರಿಗಳಿಂದ.
ಮೇನ್ ನಿಮ್ಮ ಹತ್ರ ಇರೋ ಸರ್ ಸರ್ಟಿಫೈಡ್ ಇರೋದು ಬಹಳ ಜನ ಮಾಡ್ತಿರ್ತಾರ, ಸರ್ಟಿಫೈಡ್ ಇರೋದಿಲ್ಲ ಅವ್ರ ಹತ್ರ.
ಸರ್ಟಿಫೈಡ್ ಇಲ್ಲ ಸರ್.
ನಿಮ್ಮ ಹತ್ರ ನೀವು ಇಲ್ಲೇ ಬಂದು ನೋಡಿ ಸರ್ಟಿಫಿಕೇಟ್ ಎಲ್ಲ ಪ್ರೂಫ್ ಎಲ್ಲ ಚೆಕ್ ಮಾಡ್ಕೊಂಡ್ ತಗೊಳ್ಳಿ.
ಹಾ ಸರ್, ಪ್ರೂಫ್ ಸಮೇತ ಕೊಡ್ತೀನಿ ಸರ್, ಪ್ರೂಫ್ ಸಮೇತ ತೋರಿಸ್ತೀನಿ.
ಮೇನ್ ಅದು ಬೇಕಾಗಿರೋ ಜನಗಳಿಗೆ.
ಮಂತ್ಲಿ ಮಂತ್ಲಿ ರಿಪೋರ್ಟ್ ಕೂಡ ಕೊಡ್ತೀನಿ sir, lab test.
monthly Monthly ನೋಡ್ತಾ ಇರ್ಬೋದು ಫ್ರೆಂಡ್ಸ್, ವೀಕ್ಷಕರೇ ನೋಡ್ತಾ ಇರ್ಬೋದು.
ಹಾ ಸರ್,
ಮಂತ್ಲಿ ಮಂತ್ಲಿ ಕೂಡ ನಿಮಗೆ ರಿಪೋರ್ಟ್ ಕೊಡ್ತಾರೆ. ನೀವು ಎಲ್ಲಿ ಹೋದ್ರು ಕೂಡ ರಿಪೋರ್ಟ್ ತೋರ್ಸಲ್ಲ, ನಿಮಗೆ ಸರ್ಟಿಫೈಡ್ ತೋರ್ಸೋದಿಲ್ಲ, ಹೌದಲ್ಲ ಸರ್? ಇವ್ರ ಕಡೆಯಿಂದ ನೀವು ಇಲ್ಲಿ ತಗೊಂಡ್ರೆ ಮಾತ್ರ ನಿಮಗೆ ಸರ್ಟಿಫೈಡ್ ಸಿಗುತ್ತೆ, ವಿತ್ ಬೆಸ್ಟ್ ಕ್ವಾಲಿಟಿಯಲ್ಲಿ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ.
correct sir, correct. ಕ್ವಾಲಿಟಿಲಿ ಮಾತ್ರ ನಂಬರ್ 1 ಕ್ವಾಲಿಟಿ ಸರ್, ಕ್ವಾಲಿಟಿಲಿ ಮಾತ್ರ ನಂಬರ್ 1 ಕ್ವಾಲಿಟಿ ಕೊಡ್ತೀನಿ.
ಸಿಗುತ್ತೆ.
ರೀಸನಬಲ್ ಪ್ರೈಸ್ ಅಲ್ಲೂ ಕೊಡ್ತೀನಿ. ಅದೇ ರೀತಿ ಹೋಲ್ಸೇಲ್ ಇದೆ, ರಿಟೇಲ್ ಇದೆ ಸರ್.
ಹೋಲ್ಸೇಲ್ ಇದೆ, ರಿಟೇಲ್ ಇದೆ.
ಹಾ ಸರ್, ವೆಟ್ ಕೇಕ್ ಇದೆ, ಬಿಯರ್ ವೇಸ್ಟ್ ಇದೆ, ಜೋಳ ಚಿಪ್ಸ್ ಅಂತ ಇದೆ, ಗೆಣಸ್ ಕೇಕ್ ಅಂತ ಇದೆ.
ಓಕೆ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಈ ದೊಡ್ಡ ದೊಡ್ಡ ಲಾರಿಯಲ್ಲಿ ನಿಮಗೆ 10 ವೀಲ್ ಲಾರಿಯಲ್ಲಿ ಅವ್ರ ಗೋಡಂಬಿಗೆ ಈ ಥರ ಜೋಳದ ಚಿಪ್ಸ್ನ ಎಲ್ಲ ನಿಮಗೆ ಸ್ಟಾಕ್ ಲೋಡ್ ಮಾಡ್ಕೊತ ಇರ್ತಾರೆ.
ಹಾ ಸರ್.
ಎನಿ ಫುಡ್ ರಿಲೇಟೆಡ್ ಆಗಿರ್ಬೋದು, ಒಳ್ಳೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಕೊಡ್ತಾರೆ. ನೀವು ನೋಡ್ತಾ ಇರ್ಬೋದು ಯಾವ ಥರ 10 ವೀಲ್ ಲಾರಿಯಲ್ಲಿ ಎಷ್ಟು ಲೋಡ್ ಇರೋಂಥ ನಮ್ಮ ಜೋಳದ ಚಿಪ್ಸ್ನ ಸ್ಟಾಕ್ ರೆಡಿ ಈಗ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಥರ ಒಳ್ಳೊಳ್ಳೆ ಪ್ಯಾಕೇಜಿಂಗ್ ಮಾಡಿ ನಿಮಗೆ sale ಮಾಡ್ತಾರೆ. ಅದೇ ಥರ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುತ್ತೆ. ಒಂದು ಸತಿ ಬಂದು ಇಮಿಡಿಯೇಟಾಗಿ ವಿಸಿಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಹರಿಹರದಲ್ಲಿ ಸಿಗ್ತಾ ಇದೆ. ಒಂದು ನಂಬರು ಕೂಡ ಡಿಸ್ಕ್ರಿಪ್ಷನ್ ಮಾಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ತಿಳಿಸ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ಡ್ರೈ ಫೀಡ್.
ಈ ಆಮೇಲೆ ಡ್ರೈ ಫೀಡ್ ಇದೆ ಸರ್. ಈಗ ಹೊರಗಡೆ ಹೋದ್ರೆ 1300 1400ಕ್ಕೆಲ್ಲ 50 ಕೆಜಿ ಫೀಡ್ಗಳು ಸಿಗ್ತಾವ ಸರ್. ಡ್ರೈ ಫೀಡ್ ಪೇಣ ಅಂತೀವಲ್ಲ, ಅದು ನಂದಿನಿ ಫೀಡ್ ಆಗಿರ್ಬೋದು, ಇನ್ನೊಂದು ಫೀಡ್ ಆಗಿರ್ಬೋದು, ಯಾವ್ದಾಗಿರ್ಬೋದು.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಅದರಲ್ಲೆಲ್ಲ ಯೂರಿಯಾ ಕಂಟೆಂಟ್ ಇದೆ ಸರ್.
ಯೂರಿಯಾ ಕಂಡೆ. ಓಕೆ.
ಯೂರಿಯಾ ಕಂಟೆಂಟ್ ಇದೆ. ಇದು 0% ಯೂರಿಯಾ ಕಂಟೆಂಟ್ ಸರ್. ಸುರಭಿ ಅಂತೇಳಿ ಉಡುಪಿಯಿಂದ ತರಿಸ್ತಾ ಇರೋದು ನಾನು.
0. ಉಡುಪಿಯಿಂದ. ಓಕೆ.
ಉಡುಪಿಯಿಂದ ಸುರಭಿ ಅಂತೇಳಿ 0% ಯೂರಿಯಾ ಕಂಟೆಂಟ್.
ಹ್ಞೂ ಹ್ಞೂ
ಇದು ನೋಡಿ ಸರ್, ಈಗ 4 ಲೀಟರ್ ಹಾಲು ಕೊಡುತ್ತೆ ಅಂದ್ರೆ 4 ಲೀಟರ್ ಹಸು ಹಾಲು ಕೊಡೋದಕ್ಕೆ ನೀವು 1300 ಫೀಡ್ ಹಾಕಿದ್ರು ಕೂಡ ಅದೇ ಹಾಲೇ ಬರೋದು.
ಅದೇ ಅಲ್ಲ, ಹೌದು
ಅಲ್ಲಿ ನೀವು 1300 ರೂಪಾಯಿಗೆ ವೇಸ್ಟ್ ಆಗುತ್ತೆ. ನಿಮ್ಮ ಅಮೌಂಟ್ ಏನಿಲ್ಲ ಅಂದ್ರೆ 300ರಿಂದ 400 ರೂಪಾಯಿ ವೇಸ್ಟ್ ಆಗುತ್ತೆ. ಅದ್ರ ಬದಲಾಗಿ ಬನ್ನಿ ಸರ್, ಇದು 1050, 1050 ರೂಪಾಯಿಗೆ 50 ಕೆಜಿ ಫೀಡ್ ಸಿಗುತ್ತೆ ಸರ್.
ಹೌದು ಹೌದು ಹೌದು. 50 ಕೆಜಿ ಸಿಗುತ್ತೆ.
ಇದು 4 ಲೀಟರ್ ಹಾಲು ಕೊಡುವಂತ ಹಸುಗಳಿಗೆ ಹಾಕುವಂತದ್ದು ಸಾಕು. ಅಲ್ಲಿ ನಿಮಗೆ 300ರಿಂದ 400 ರೂಪಾಯಿ ಕಾಸ್ಟ್ ಉಳಿತಾಯ ಆಗುತ್ತೆ.
ಬೆಸ್ಟ್ ಬೆಸ್ಟ್. ಹೌದೌದು.
ಬನ್ನಿ ಸರ್, ಇದು ಹಸುಗಳು ಗರ್ಭ ನಿಂತಿದೆ, ಫೀಡ್ ಹಾಕ್ಬೇಕಪ್ಪ, ಫೀಡ್ ಹಾಕ್ಬೇಕಷ್ಟೇ.
ಹಾ ಹಾ
ಹಸುಗಳು ಗರ್ಭ ನಿಂತಿದೆ, ಫೀಡ್ ಕೊಡ್ಬೇಕು ಅನ್ನೋದು ಕೊಡೋಕೋಸ್ಕರ 1400 1300 ಕೊಟ್ಟು ಹಾಕೋದೇನು ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್ ನಿಜ.
ನೋಡಿ, 0% ಯೂರಿಯಾ ಕಂಟೆಂಟು ಪ್ಲಸ್ ಕಡಿಮೆ ರೇಟು 950 ಸರ್.
ಕಡಿಮೆ ರೇಟ್.
950 ರೂಪಾಯಿ 50 ಕೆಜಿ ಈ ಬ್ಯಾಗ್ ಸಿಗುತ್ತೆ ನಿಮಗೆ. ಗರ್ಭ ನಿಂತರ ಹಸುಗಳಿಗೆ ಕೊಡೋಕೆ ಒಳ್ಳೆ ಚೆನ್ನಾಗಿದೆ.
ಬೆಸ್ಟ್ ಅಲ್ಲ ಸರ್? ಹಾ, ಒಳ್ಳೆ ಬೆಸ್ಟ್.
ಹಾ ಸರ್. ಆಮೇಲೆ ನಿಮ್ಗೆ ಒಂದು 15 ಲೀಟರ್ ಹಾಲು ಕೊಡುತ್ತೆ ಅಂದ್ರೆ 15 ಲೀಟರ್ ಹಾಲಿಗೆ ತಕ್ಕನ ಕ್ವಾಲಿಟಿ ಇದೆ. ಇದರಲ್ಲಿ ಏನ್ 15 ಲೀಟರ್ಗೆ 5 ಲೀಟರ್ಗೆ ಸಬ್ ಸಪರೇಟ್ ಏನಪ್ಪಾ ವ್ಯತ್ಯಾಸ ಅಂದ್ರೆ, ಇದರಲ್ಲಿ ಮಿನರಲ್ ಮಿಕ್ಸರ್ ಆ ತರ ಕಂಟೆಂಟ್ ಆಡ್ ಮಾಡಿರ್ತಾರೆ ಸರ್.
ಹ್ಮ್ ಹ್ಮ್ ಆ್ಯಡ್ ಮಾಡಿರ್ತಾರೆ. ಓಕೆ.
ಈಗ 15 ಲೀಟರ್ ಹಾಲು ಕೊಡೋ ಫೀಡ್ಗೆ ಅದನ್ನ ಕೊಟ್ರೆ ಒಂದು ಅರ್ಧ ಲೀಟರ್ ಇನ್ಕ್ರೀಸ್ ಆಗುತ್ತೆ.
ಹೌದು.
ಆ ತರ ಈಗ 5 ಲೀಟರ್ ಹಾಲು ಕೊಡೋದಕ್ಕೆ 15 ಲೀಟರ್ ಹಾಲು ಕೊಡೋಂತ ಫೀಡ್ ಹಾಕಿದ್ರು ಕೂಡ ಅದು ಆಗೋದು ಅದೇ ಇಲ್ಲಿ ಅರ್ಧ ಲೀಟರ್ ಹಾಲು ಅಷ್ಟೇ ರೈಸ್ ಆಗುತ್ತೆ, ಜಾಸ್ತಿ ಏನಾಗಲ್ಲ.
ಹ್ಮ್ ಹ್ಮ್ ಅದೇ. ಹ್ಮ್ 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 ಹೌದು ಹೌದು.
ಅಲ್ಲಿ ನಿಮ್ ದುಡ್ಡು ವೇಸ್ಟ್ ಆಗುತ್ತೆ. ಅದ್ರ ಬದಲಾಗಿ ಅದ್ರ ತಕ್ಕನದ ಹಾಕಿದ್ರೆ ಅದ್ರ ತಕ್ಕನಾಗ ರೈಸ್ ಆಗುತ್ತೆ. ಇದು 10 ಲೀಟರ್ ಹಾಲು ಕೊಡುವಂತ ಹಾಕೋದು ಸರ್ ಇದು.
10 ಲೀಟರ್ದ ಹಾಲು ಪ್ಯಾಕೇಜ್ ಸರ್.
ಇದರಲ್ಲಿ ಸುರಭಿ ಗೋಲ್ಡ್ ಪೆಲೆಟ್ಸ್ ಅಂತ ಇದೆ, ಸೂಪರ್ ಅಂತ ಇದೆ, ಪ್ರಗತಿ ಅಂತ ಇದೆ, ಆಮೇಲೆ ಸ್ವಸ್ತಿಕ್ ಅಂತ ಇದೆ.
ಹಾ ಹಾ ಸ್ವಸ್ತಿಕ್.
ಈ ತರ ಒಂದೊಂದ್ರಲ್ಲಿ ಒಂದು ಕಂಟೆಂಟ್ ಇದೆ ಸರ್, ಒಳ್ಳೆ ರಿಸಲ್ಟ್ ಇದೆ. ಇದು ಮಾತ್ರ 0% ಯೂರಿಯಾ ಕಂಟೆಂಟ್, ಒಳ್ಳೆ ರಿಸಲ್ಟ್.
ಮೇನ್ ನಮ್ಮ ರೈತರಿಗೆ ಹೇಳೋದು ಅನುಕೂಲ ಅಂದ್ರೆ ಸರ್, ನೀವು ತರ್ಸಿರ್ತೀರ, ಅವ್ರು ತರ್ಸೋಕ್ ಹೋದ್ರೆ ಬಹಳ ಕಾಸ್ಟ್ಲಿ ಬೀಳುತ್ತೆ.
ಹಾ ಸರ್,
ನಿಮ್ ಕಡೆ ತರ್ಸಿದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲೂ ಕೊಡುತ್ತೆ, ರಿಟೇಲ್ ಪ್ರೈಸ್ ಅಲ್ಲೂ, ಮತ್ತೆ ನಿಮ್ಮ ಮೇನ್ ಹರಿಹರ ಸಿಟಿಯಲ್ಲೇ ಸಿಗುತ್ತೆ ಅಂತ ಜನಗಳಿಗೆ ಅನುಕೂಲ ಆಗುತ್ತೆ.
ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್, ಕರೆಕ್ಟ್. ಹಾ ಸರ್. ಸರ್ ಸ್ಟಾಕ್ ನೋಡಿ, ಇದು ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಸರ್, ಡೈಲಿ ಬರ್ತಾ ಇರುತ್ತೆ, ಡೈಲಿ ಮತ್ತೆ ಡಿಸ್ಪ್ಯಾಚ್ ಆಗ್ತಾ ಇರುತ್ತೆ. ಏನಿಲ್ಲ ಅಂದ್ರೆ ಒಂದ್ ಗಾಡಿ 100ರಿಂದ 120 ಚೀಲ ಲೋಡ್ ಆಗುತ್ತೆ.
ಡೈಲಿ ಮೂವ್ಮೆಂಟ್ ಆಗುತ್ತೆ ಸರ್.
ಡೈಲಿ ಮೂವ್ಮೆಂಟ್ ಆಗ್ತಾ ಇರುತ್ತೆ ಸರ್. ಫ್ರೆಶ್ ಐಟಮ್ ನಾನು ಕೊಡೋದು ಸರ್.
ಹಾ ಹಾ
ಇವತ್ ಬಂತ ನಾಳೆ ಡಿಸ್ಪ್ಯಾಚ್, ಮತ್ತೆ ನಾಳೆ ನೈಟ್ ಬರುತ್ತೆ ಐಟಮ್, ಮತ್ತೆ ನಾಳೆ ಡಿಸ್ಪ್ಯಾಚ್. ಇದೇ ಪಕ್ಕದ ಗೋಡನಲ್ಲಿ ಇನ್ನೊಂದರ ಐಟಮ್ ಇಟ್ಟಿದ್ದೀನಿ, ಬನ್ನಿ ನೋಡೋಣ ಅದು.
ಓಕೆ, ಬನ್ನಿ ಸರ್. ಕೊಡ್ತಾ ಇರ್ಬೋದು, 3 ಗೋಡೌನ್ ಇದೆ ಸರ್. ಇನ್ಕ ಟೋಟಲ್ ಸ್ಟಾಕ್ ಮಾತ್ರ ಹೆವಿ ಇರುತ್ತೆ. ಡೈಲಿ ಮೂವ್ಮೆಂಟ್ ಅಲ್ಲೇ ತೋರ್ಸ್ಕೊಡ್ತಾ ಇದೀನಿ ಸರ್. ಏನ್ ಸರ್?
ಸರ್ ಇದು ಇರುತ್ತೆ ಅಲ್ಲ ಸರ್, ಇವಾಗ ಇದು ಗೆಣಸು ಅಂತೇಳಿ 16 ಟನ್ನಿನ ಲಾರಿ ಬಂದಿತ್ತು.
ಹಾ, ಗೆಣಸು ಅಂತ.
ಇದು ನೋಡಿ, ಅಮ್ಮಮ್ಮ ಅಂದ್ರೆ ಇನ್ನೊಂದು 4-5 ದಿನನೂ ನಿಲ್ಲಲ್ಲ ಸರ್, ಅಷ್ಟು ಖಾಲಿ ಆಗಿರುತ್ತೆ.
ಹ್ಮ್ ಹ್ಮ್
ಮತ್ತೆ 16 ಟನ್ ಗಾಡಿ ಬರ್ತಾ ಇರುತ್ತೆ.
ಮೂವ್ಮೆಂಟ್ ರೀಸ್ಟಾಕ್ ಮಾಡ್ಸ್ಕೊಂಡ್ಬಿಡ್ತೀರಾ?
ಹಾ ಸರ್, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಸರ್.
ಹೋಗ್ತಾ ಇರುತ್ತೆ. ಓಕೆ, ನೋಡ್ತಾ ಇರ್ಬೋದು ಎಷ್ಟು ಸ್ಟಾಕ್ ಇದೆ ಅಂತ.
ಹಾ ಸರ್, ನೋಡಿ ಇದೆಲ್ಲ ಸ್ಟಾಕ್ ಇದೆ ಸರ್ ಇದು.
ಈ ಗೋಡೌನ್ ಫುಲ್ 3 ಗೋಡೌನ್ ಮಾಡಿದ್ದಾರೆ ಸರ್. ಮಾತ್ರ ಹೆವಿ ಸ್ಟಾಕ್ ಇದೆ. ಎನಿ ಟೈಮ್ ಬಂದ್ರೆ ನಿಮಗೆ ಸಿಗುತ್ತೆ.
ಹಾ ಸರ್, 9538 15 65 59 ಸರ್.
ನಿಮ್ ನಂಬರ್ ತಿಳಿಸ್ಕೊಡಿ ಸರ್. 9538156559 ಅಂತ.
ಇದು ಸಂತೋಷ್ ಅಂತೇಳಿ ನನ್ನ ನಂಬರು.
ಈ ನಂಬರಿಗೆ ಕಾಂಟ್ಯಾಕ್ಟ್ ಸಂತೋಷ್ ಅಂತ.
ಹಾ ಸರ್, ಇನ್ನೂ ಒಂದು ಈಗ ಅಕಸ್ಮಾತ್ ಆಗಿ ನಾನು ಕಸ್ಟಮರ್ ಜಾಸ್ತಿ ಫೋನ್ ಮಾಡ್ತಿರ್ತಾರೆ, ನಾನು ಬಿಸಿ ಇರ್ತೀನಿ, ಹಂಗಾಗಿ ನನ್ನ ತಮ್ಮ ನಂಬರ್ ಒಂದು ಹೇಳ್ತೀನಿ ಸರ್.
ಓಕೆ. ಹ್ಮ್ ಹ್ಮ್ ಹೇಳಿ ಸರ್, ಅವ್ರದ್ದು ಹೇಳಿ.
ಅದರ ಜೊತೆಗೆ 7795 09 78 26.
7795097826 ಅಂತ.
ಹಾ ಸರ್, ಈ ತೇಜು ಅಂತೇಳಿ ಸರ್.
ಅವ್ರ ಹೆಸರು ಸರ್? ತೇಜು ಅಂತ. ಓಕೆ,
ಇವೆರಡು ನಂಬರಿಗೆ ಕನೆಕ್ಟ್ ಮಾಡಿದ್ರು ಕೂಡ ನಾವು ಇಲ್ಲಿ ಸಿಗ್ತೀವಿ ಸರ್. ಅಡ್ರೆಸ್ ಹೇಳ್ತೀವಿ, ಲೊಕೇಶನ್ ಹಾಕ್ತೀವಿ, ಬನ್ನಿ. ನಿಮಗೆ ರಿಟೇಲ್ ಪ್ರೈಸ್ ಅಲ್ಲೂ ಸಿಗುತ್ತೆ, ಹೋಲ್ಸೇಲ್ ಪ್ರೈಸ್ ಅಲ್ಲೂ ಸಿಗುತ್ತೆ, ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಸರ್.
ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀರಾ. ನೋಡ್ತಾ ಇರೋ ಎಷ್ಟು ಸ್ಟಾಕ್ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಹಾ ಸರ್,
ಒಂದ್ ರೈತರು ಒಳ್ಳೆ ಏಮಾರಬಾರ್ದು ಅಂತಾನೆ ನಿಮಗೆ ಹರಿಹರದಲ್ಲಿ ಲೊಕೇಶನ್ ಅಲ್ಲಿ ಒಂದ್ ಬೆಸ್ಟ್ ಪ್ರೈಸ್ ಅಲ್ಲಿ ನಿಮಗೆ ಅವ್ರ ಕಡೆಯಿಂದ ತರಿಸಿ ನಿಮಗೆ ಒಂದ್ ಬೆಸ್ಟ್ ಪ್ರೈಸ್ ಅಲ್ಲಿ ವಿತ್ ಸರ್ಟಿಫೈಡ್ ಇರೋಂತ ಸ್ಟಾಕ್ ಗಳನ್ನ ನಿಮಗೆ ಕೊಡ್ತಾರೆ A to Z ಆಗಿ. ಇವಾಗ ಬನ್ನಿ, ಇವಾಗ ನೆಕ್ಸ್ಟ್ ಅವ್ರು ಲೋಡ್ ಆಗ್ತಿರೋದೆಲ್ಲ ಇನ್ಫಾರ್ಮೇಶನ್ ತಿಳಿಸ್.
ಲೋಡ್ ಆಗ್ತಿದೆ ಇವಾಗ ಗಾಡಿ, ಇಲ್ಲೇ ಪಕ್ಕದ ಹಳ್ಳಿಗೆ ಹೋಗ್ತಿದೆ.
ಓಕೆ
ಬಿಯರ್ ವೇಸ್ಟ್ ಲೋಡ್ ಆಗಿರುತ್ತೆ, ವೆಟ್ ಕೇಕ್ ಲೋಡ್ ಮಾಡ್ಕೊಂತಾರೆ, ಗೆಣಸು ಲೋಡ್ ಮಾಡ್ಕೊಂತಾರೆ, ಚಿಪ್ಸ್ ಲೋಡ್ ಮಾಡ್ಕೊಂತಾರೆ.
ಓಕೆ ಓಕೆ,
ಅದೇ ರೀತಿ ಡ್ರೈ ಫೀಡ್ ಕೂಡ ಕಡಿಮೆ ರೇಟಿಗೆ ಸಿಗುತ್ತಲ್ಲ ಅಂತೇಳಿ ನನ್ನ ಗಾಡಿಲಿ ಅದು ಕೂಡ ಡೆಲಿವರಿ ಕೊಡ್ತೀನಿ ಇದ್ರ ಜೊತೆಗೆ.
ನೀವು ಡೆಲಿವರಿ ಕೊಡ್ತೀರಾ ಸರ್?
ಹಾ ಸರ್, ಇದು ಇಲ್ಲೇ ಪಕ್ಕದಲ್ಲಿ ಹೋಗ್ತಾ ಇದೆ. ನಿನ್ನೆ ಹಾವೇರಿ ಸೈಡ್ ಹೋಗಿತ್ತು.
ಹ್ಮ್ ಹ್ಮ್
ಆಮೇಲೆ ಹಿಂಗೆ ಸುತ್ತಮುತ್ತ ಸರೌಂಡಿಂಗ್ ಒಂದು 250 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಎಲ್ಲ ನನ್ನ ಗಾಡಿನೇ ಹೋಗುತ್ತೆ ಸರ್. 100 120 ಚೀಲ ಲೋಡ್ ಆಗುತ್ತೆ
ಸರ್, ನೀವು ಅಂದ್ರೆ ಮ್ಯಾಕ್ಸಿಮಮ್ ಸರ್ ಎಷ್ಟು ಕಿಲೋಮೀಟರ್ ಡೆಲಿವರಿ ಕೊಡ್ತೀರಾ?
ಸರ್. 200 250 ಕಿಲೋಮೀಟರ್ ತನಕ ಲಾಂಗಲ್ಲಿ ಹೋಗುತ್ತೆ.
250 ಕಿಲೋಮೀಟರ್ ರೇಟ್ ಇರುತ್ತೆ, ಅದು ಡಿಫ್ರೆನ್ಶಿಯೇಷನ್
ಅದ್ರ ತಕ್ಕನಾಗಿ ರೇಟ್ ಇರುತ್ತೆ ಸರ್. ಈಗ ಒಂದ್ ಚೀಲಕ್ಕೆ ಪ್ರೈಸ್ ಏನಿರುತ್ತೆ, ನಮ್ಮ ಹತ್ರದಲ್ಲಿದ್ರೆ ಡೆಲಿವರಿ ಕಾಸ್ಟ್ ಏನ್ ತಗೊಳ್ದಂಗೆ ಕಳಿಸ್ತೀನಿ.
ಕಳ್ಸ್ಕೊಡ್ತೀರಾ? ಓಕೆ,
ಒಂದ್ ಕಡೆ ಬಹಳ ಲಾಂಗ್ ಇತ್ತು ಅಂದ್ರೆ ಡೆಲಿವರಿ ಕಾಸ್ಟ್ ಆಡ್ ಮಾಡ್ತೀನಿ.
ಅದೇ ಅದು ಕೊಳ್ಳೇಬೇಕು ಬಿಡಿ, ಕೊಳ್ಳೇಬೇಕು.
ಹಾ ಸರ್, ಇದೇ ತರ ಕೊಡ್ತೀನಿ ಸರ್.
ಹೌದು, ನೋಡ್ತಾ ಇರ್ಬೋದು.
ಅದೇ ತರ ನಿಮ್ಗೆ ಕ್ಯಾಲ್ಸಿಯಂ ಕೂಡ ಇದೆ ಸರ್ ಹಸುಗಳಿಗೆ.
ಕ್ಯಾಲ್ಸಿಯಂ ಕೂಡ ಸಿಗುತ್ತೆ.
ಹಾ ಸರ್, ಇದು ನೋಡಿ ಸರ್, ಈಗ ಹಸುಗಳು ಹೀಟಿಗೆ ಬರ್ತಾ ಇಲ್ಲ, ಗರ್ಭ ನಿಲ್ತಾ ಇಲ್ಲ ಅನ್ನೋಂತ ಹಸುಗಳಿಗೆ ಕೊಡೋ ಅಂತ ಕ್ಯಾಲ್ಸಿಯಂ ಪಂಜಾಬಿಂದ ತರಿಸ್ತೀರಾ ಸರ್ ಇದು.
ಕ್ಯಾಲ್ಸಿಯಂ ಪಂಜಾಬಿಂದನಾ? ಓಕೆ.
ಹಾ, ಪಂಜಾಬಿಂದ ತರಿಸ್ತಾ ಇರೋದು. ಬಹಳ ರೆಸ್ಪಾನ್ಸ್ ಬಹಳ ಚೆನ್ನಾಗಿದೆ ಸರ್ ಇದ್ರದ್ದು, ಒಳ್ಳೆ ರಿಸಲ್ಟ್ ಇದೆ.
ಹ್ಮ್ ಹ್ಮ್ ಓಕೆ
ಇದರಲ್ಲಿ ಶತಾವರಿ, ಜೀವಂತಿ, ಆಲೋವೆರಾ, ಕಾಂಬೋಜಿ ಅಂತೇಳಿ ಸಾಕಷ್ಟು ಕಂಟೆಂಟ್ ಇದೆ ಸರ್ ಇದರಲ್ಲಿ.
ಓಕೆ.
ಆಯುರ್ವೇದಿಕ್ ಆರ್ಗಾನಿಕ್ ಆಗಿರುತ್ತೆ ಇದು.
ಹಾಂ ಹಾಂ.
ಒಳ್ಳೆ ರಿಸಲ್ಟ್ ಇದೆ ಸರ್. A1 result ಅಂದ್ರೆ A1 result ಕೊಡ್ತಿದೀವಿ. HHI Happy Health India ಅಂತೇಳಿ 5 ಲೀಟರ್ can ಸಿಗುತ್ತೆ, 20 ಲೀಟರ್ can ಸಿಗುತ್ತೆ, 1 ಲೀಟರ್ can ಕೂಡ ಸಿಗುತ್ತೆ ಇದರಲ್ಲಿ.
ಓಕೆ ಓಕೆ ಸರ್.
ಈಗ ಇದು ಹಸು ಗರ್ಭ ನಿಲ್ತಾ ಇಲ್ಲ, ಹೀಟಿಗೆ ಬರ್ತಾ ಇಲ್ಲ ಅನ್ನೋಂತ ಹಸುಗಳಿಗೆ ಸರ್, ಇದು ಒಂದ್ 2 ಕ್ಯಾನ್ ಬಳಸೋದ್ರೊಳಗಡೆ ಹಸು ಹೀಟಿಗೆ ಬರ್ತಿಲ್ಲ ಅನ್ನೋ ಹಸುಗಳು 2 ಕ್ಯಾನ್ ಬಳಸೋದ್ರೊಳಗಡೆ ಹೀಟಿಗೆ ಬಂದು ಗರ್ಭ ನಿಂತಿದೆ ಸರ್.
ಹ್ಮ್ ಹ್ಮ್. ಹೌದಾ? ಓಕೆ.
ಆಮೇಲೆ SNF fatty degree ಕೂಡ ಬರ್ತಾ ಇಲ್ಲ, ಡೈರಿಲಿ ರೇಟ್ ಕಡಿಮೆ ಬೀಳ್ತಿದೆ ಅಂತ ಬಂದಿರೋ ಕಸ್ಟಮರ್ಗಳಿಗೆ ಇದು ಕೊಟ್ಟಿದ್ದೀನಿ.
ಹಾಂ ಹಾಂ.
ಅದೇ ಕೂಡ ಅವರು ಕೂಡ ಒಳ್ಳೆ ರಿಸಲ್ಟ್ ಹೇಳಿದಾರೆ ಸರ್. SNF fatty degree ಬರ್ತಾ ಇದೆ, ಇವಾಗ 1 ರೂಪಾಯಿ 2 ರೂಪಾಯಿ ರೇಟ್ ಜಾಸ್ತಿ ಬೀಳ್ತಿದೆ ಅಂತಾನು ಹೇಳ್ತಿದ್ದಾರೆ ಇದನ್ನ ಹಾಕೋದ್ರಿಂದ.
ಒಳ್ಳೆ ರಿಸಲ್ಟ್ ಇದೆ. okay. ಹ್ಮ್ ಹ್ಮ್. ಇದು ಒಂದು ಬೆಸ್ಟ್ ಪ್ರೈಸಲ್ಲೂ ಕೊಡ್ತೀರಾ ಸರ್ ನೀವು?
ಓ ಸರ್, ಒಳ್ಳೆ ರೀಟೇಲ್ ಪ್ರೈಸ್ ಅಲ್ಲೂ ಇದೆ, ಆಮೇಲೆ ರೀಸನಬಲ್ ಪ್ರೈಸ್ ಅಲ್ಲೂ ಸಿಗುತ್ತೆ ಸರ್ ಇದು.
ಕೊಡ್ತೀರಾ? Okay okay.
ಒಳ್ಳೆ ಕಂಟೆಂಟ್ ಮಾತ್ರ ಬಹಳ ಚೆನ್ನಾಗಿದೆ ಸರ್ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆಯುರ್ವೇದಿಕ್ ಆರ್ಗಾನಿಕ್ ಆಗಿರೋದ್ರಿಂದ ಹಸುಗಳು ಬಹಳ ತಯಾರಾಗ್ತವೆ ಇದರಿಂದ.
ಹಾಂ ಹಾಂ.
ನೋಡ್ತಾ ಇರ್ಬೋದು, ಸುತ್ತಮುತ್ತ ಹಳ್ಳಿ ಕಡೆಯಿಂದ ಬಂದು ಎಲ್ಲ ಬೈಕಲ್ಲೆಲ್ಲ ಫುಡ್ನ ಈ ಥರ ತಗೊಂಡು ಹೋಗ್ತಾ ಇರ್ತಾರೆ. ನೀವು ಒಂದ್ಸತಿ ಬನ್ನಿ, ತಗೊಳ್ಳಿ ಅಂತ ಹೇಳ್ತಾ.
ಸರ್ ಆಲ್ಮೋಸ್ಟ್ ಎಲ್ಲ ಮಾಹಿತಿ ಕೊಟ್ಟಾಗಿದೆ sir. Beer waste, wet cake, ಜೋಳದ ಚಿಪ್ಸು, ಗೆಣಸ್ ಕೇಕು ಎಲ್ಲ ಥರದ ಮಾಹಿತಿ ಇಲ್ಲಿ ನಾನು ಕೊಟ್ಟಿದ್ದೀನಿ. ಇದೇ ರೀತಿ ವಿಡಿಯೋಗಳು ಯೂಟ್ಯೂಬಲ್ಲಿ ನೋಡಿರ್ತೀರಾ. ಮಂಡ್ಯಕ್ಕೆ ಫೋನ್ ಮಾಡಿದೆ, ಮದ್ದೂರಿಗೆ ಫೋನ್ ಮಾಡಿದೆ, ಮೈಸೂರಿಗೆ ಫೋನ್ ಮಾಡಿದೆ ಮಾಡ್ತಿದ್ದೀರಾ. ಆ ಕಡೆ ಭಾಗದಲ್ಲಿ ಅಷ್ಟೇ ಸಿಗುತ್ತೆ ಅಂತ ಅನ್ಕೊಂಡಿದ್ದೀರಾ. ಬನ್ನಿ ಸರ್, ನಮ್ಮ ದಾವಣಗೆರೆ ಭಾಗದಲ್ಲೂ ಕೊಡ್ತೀನಿ, ಗುಡ್ ಕ್ವಾಲಿಟಿ ಫೀಡ್ ಕೊಡ್ತೀನಿ, ವಿತ್ ಕಡಿಮೆ ಪ್ರೈಸಲ್ಲೂ ಕೊಡ್ತೀನಿ, ಹೋಲ್ಸೇಲು ಕೊಡ್ತೀನಿ, ರಿಟೇಲು ಕೊಡ್ತೀನಿ. ಬನ್ನಿ ಸರ್, ಇಲ್ಲಿ ನಮ್ಮ ದಾವಣಗೆರೆ ಭಾಗದಲ್ಲಿ ಹರಿಹರ ಅಂತೇಳಿ ನಮ್ಮೂರು, ಹರಿಹರದಲ್ಲೇ ಗೋಡೌನ್ ಇದೆ. ಲೋಡ್ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಫ್ರೆಶ್ ಐಟಮ್ಗಳು ಕೊಡ್ತಾ ಇರ್ತೀನಿ ಸರ್. ಇದರಲ್ಲಿ ನಮ್ಮ ನಂಬರ್ ಹಾಕಿರ್ತೀವಿ, ನಮ್ಮ ನಂಬರಿಗೆ ಫೋನ್ ಮಾಡಿ ಬನ್ನಿ ಸರ್, ಇಲ್ಲಿ ವಿಸಿಟ್ ಮಾಡಿ ನಿಮಗೆ ಕೊಡ್ತೀನಿ.